ಆ ಕೇಕು, ಹ್ಮ್ ನ್ಯೂ ಇಯರ್ ಕೇಕು ನಾನ್ ತಿಂತೀನಿ, ಎಲ್ಲ ತಿಂದಾಕ್ಬಿಡ್ತೀನಿ. ಹ್ಮ್ ನಾನ್ ಯಾವತ್ತೂ ಈ ತರ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿರ್ಲಿಲ್ಲ. ಫಸ್ಟ್ ಟೈಮ್ ನಮ್ಮನೇಲಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಿರೋದು.
ಲೋ ಪುಟ್ಟ, ಇದನ್ನ ನನ್ನ ಮಗಳು ಅರೇಂಜ್ ಮಾಡಿರೋದು ಕಣೋ, ನಿಮ್ಮ ಅಪ್ಪಂಗೋಸ್ಕರ ತಮಣಿಗೋಸ್ಕರ. ನಮ್ಮಲ್ಲಿ ಇಷ್ಟೆಲ್ಲ ಡೆಕೋರೇಷನ್ ಮಾಡಿ ಕೇಕ್ ತರಿಸಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತಿದ್ದಾಳೆ. ಹೋಗಿ ಹೋಗಿ, ನೀವೆಲ್ಲ ಆಚೆ ಆಟ ಆಡ್ಕೊಳ್ಳೋಗಿ. ಇದು ಸೆಲೆಬ್ರೇಷನ್ ಮಲ್ಲಿ ಮತ್ತೆ ತಮಣಿಗೋಸ್ಕರ ಮಾತ್ರ. ನಡೀರಿ, ನಾವೆಲ್ಲ ಆಚೆ ಹೋಗೋಣ. ಅವರಿಬ್ರು ಪ್ರೈವೇಟ್ ಆಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ಹೊಸದಾಗಿ ಮದುವೆ ಆಗೋ ಕಪಲ್ ಅಲ್ವಾ ಇವರಿಬ್ರು, ಅದಕ್ಕೆ ಸಪರೇಟ್ ಆಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು. ನಮ್ಗಳಿಗೆ ಅಂತ ಬೇರೆ ಕೇಕ್ ತರಿಸಿ ನೀನ್ ನಡೀರಿ, ಅದನ್ನ ತಿನ್ನೋಣ ಮಕ್ಕಳ. ಇದಕ್ಕೆಲ್ಲಾದ್ರೂ ಕೈ ಹಾಕ್ಬಿಟ್ಟು ಇಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ನೇ ಹಾಳು ಮಾಡಬೇಡಿ ನನ್ನ ಮಗಳದು. ನನ್ನ ಮಗಳು ಯಾವಾಗ್ಲೂ ಖುಷಿ ಖುಷಿಯಿಂದ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು. ಅವಳು ಇವತ್ತು ಖುಷಿಯಾಗಿದ್ರೆ ವರ್ಷ ಇಡೀ ಖುಷಿಯಾಗಿರ್ತಾಳೆ ನನ್ನ ಮಲ್ಲಿ, ನನ್ನ ಮುದ್ದು ಮಗಳು.
ನಮಗ್ ಕೇಕು, ಇಲ್ಲಿ ನಾವ್ ಕೇಕ್ ತಿನ್ಬೇಕು. ಇಷ್ಟ್ ಚೆನ್ನಾಗಿರೋ ಡೆಕೋರೇಷನ್ ಹತ್ರನೇ ನಾನ್ ಕೇಕ್ ತಿನ್ಬೇಕು.
ಅಯ್ಯೋ ಹುಡುಗ, ನಾನು ಹೇಳ್ತಿಲ್ವಾ, ಇಲ್ಲಿ ಇವರಿಗೆ ಡಿಸ್ಟರ್ಬ್ ಮಾಡಬಾರ್ದು ನೀನು. ನಡಿ, ಆ ಕಡೆ ತುಂಬಾ ಬಲೂನ್ಸ್ ಬಿದ್ದಿದೆ, ಅದನ್ನೆಲ್ಲ ಊದ್ಕೊಂಡು ಡೆಕೋರೇಷನ್ ಮಾಡ್ಕೊಳ್ಳೋಣ. ಕೇಕ್ ಕೂಡ ಎಕ್ಸ್ಟ್ರಾ ತರಿಸಿದೀವಿ, ಅದನ್ನ ನಾವು ತಿನ್ನೋಣ. ಇಲ್ಲಿಬ್ರು ಇರೋ ನೀವು ಕಪಲ್ಸಿಗೆ ನೀವು ಡಿಸ್ಟರ್ಬ್ ಮಾಡಬಾರ್ದು. ನಡೀರಿ ನಡೀರಿ.
ನಡಿಯೇ ಚುಪ್ಪಿ, ಅಲ್ಲಿ ಬೇರೆ ಡೆಕೋರೇಷನ್ ಇದೆಯಂತೆ, ಅಲ್ಲಿ ಬೇರೆ ಕೇಕ್ ಇದೆಯಂತೆ, ಅದನ್ನೇ ತಿನ್ನೋಣ. ಇವ್ರಿಬ್ರು ಇಷ್ಟೆಲ್ಲ ಕೇಕ್ ತಿನ್ನಕ್ ಆಗಲ್ಲ ಅಲ್ವಾ? ಹನ್ನೆರಡು ಗಂಟೆ ಎಲ್ಲ ಆದ್ಮೇಲೆ ಇವ್ರು ಕೇಕ್ ಕಟ್ ಮಾಡಿರ್ತಾರಲ್ಲ, ಅದನ್ನ ನಾನು ನೀನು ಬಂದ್ ತಿನ್ನೋಣ ಬಾ. ಮಿಕ್ಕಿದ್ದು ಇವಾಗ ಸದ್ಯಕ್ಕೆ ಅಲ್ಲಿರೋ ಕೇಕ್ ತಿನ್ಕೊ ಬರೋಣ.
ಏನಿದು ಡೆಕೋರೇಷನ್, ಕೇಕು, ಅಬ್ಬಬ್ಬಬ್ಬಾ, ಅದೃಷ್ಟವಂತ ಕಣೋ ತಮಣಿ ನೀನು. ಇಂಥ ಒಳ್ಳೆ ಹುಡುಗಿ ಪಡಿಯಕ್ಕೆ. ಅಯ್ಯಯ್ಯಯ್ಯೋ ಮಲ್ಲಿ, ಎಂತ ಒಳ್ಳೆ ಹುಡುಗಿ. ನೀವಿಯರು ಅಂತ ಹೇಳ್ಬಿಟ್ಟು ಎಂತ ಡೆಕೋರೇಷನ್ ಎಲ್ಲ ಮಾಡಿಸಿ ಕೇಕ್ ಎಲ್ಲ ತೋರಿಸಿದಳಲ್ಲ ಮರಿಯ ನಿನ್ಗೋಸ್ಕರ. ಹ್ಞೂ, ಇಬ್ರು ಆರಾಮಾಗಿ ಕುತ್ಕೊಂಡು ಸೆಲೆಬ್ರೇಷನ್ ಮಾಡಿ ನ್ಯೂ ಇಯರ್ ಎಲ್ಲ ವಿಶ್ ಮಾಡ್ಕೊಂಡು ಕೇಕ್ ಕಟ್ ಮಾಡ್ಕೊಂಡು ತಿನ್ಕೊಂಡಿರಿ. ನಾವು ಆ ಕಡೆ ಸೆಲೆಬ್ರೇಷನ್ ಮಾಡ್ತೀವಿ. ಇಬ್ರು ಏನು ಹಂಚ್ಕೋಬೇಡಿ, ಮಾತಾಡ್ಕೊಂಡು ಖುಷಿ ಖುಷಿಯಿಂದ ಇರಿ, ಆಯ್ತಾ?
ಇದೆಲ್ಲ ಮಲ್ಲಿ ಮತ್ತೆ ತಮಣಿಗೋಸ್ಕರನಾ? ನಾನ್ ಅನ್ಕೊಂಡೆ ಈ ಸೆಲೆಬ್ರೇಷನ್ ನಮ್ಮೆಲ್ಲರಿಗೋಸ್ಕರ ಅಂತ. ಅದಕ್ಕೆ ಎಷ್ಟು ಚೆನ್ನಾಗಿ ರೆಡಿ ಆಗಿ ಬಂದೆ. ಛೆ, ಈ ರೆಡಿ ಆಗಿದ್ದೆಲ್ಲ ವೇಸ್ಟ್ ಆಗೋಯ್ತು. Thanks ಮಲ್ಲಿ ಅವರೇ, ನನ್ಗೋಸ್ಕರ ಇಷ್ಟೆಲ್ಲ ಅರೇಂಜ್ ಮಾಡಿದ್ದಕ್ಕೆ.
ನೀವು ನನಗೋಸ್ಕರ ಇದೆಲ್ಲ ಅರೇಂಜ್ ಮಾಡಬೇಕಿತ್ತು ತಮಣಿ. ನಂಗೆ ಗೊತ್ತು ನಿಮ್ಗೆ ಇಷ್ಟೆಲ್ಲ ಐಡಿಯಾ ಇಲ್ಲ ಅಂತ, ಅದಕ್ಕೆ ನಾನೇ ನಿಮ್ಗೋಸ್ಕರ ಇಷ್ಟೆಲ್ಲ ಅರೇಂಜ್ ಮಾಡಿದೆ. Happy new year in advance. So romantic. ನೀವಿಬ್ರು ಕಂಟಿನ್ಯೂ ಮಾಡಿ, ನಾವೆಲ್ಲ ಆ ಕಡೆ ಸೈಡಿಗೆ ಹೋಗ್ತೀವಿ. ಇಬ್ರು ಒಂಚೂರು ಸಂಕೋಚ ಮಾಡ್ಕೋಬೇಡಿ. ಏ ಪಿಂಕಿ, ಇಲ್ಲೇನೆ ಮಕ್ ಮಕ ನೋಡ್ತಿದ್ಯಾ? ನಡ್ ನಡಿ, ಆ ಕಡೆ ಎಲ್ಲರಿಗೂ ಕೇಕ್ ಕಟ್ ಕಟ್ ಮಾಡ್ಕೊಟ್ಟು ಹಂಚ್ಕೊಡು. ಅಯ್ಯೋ, ಇವ್ರಿಬ್ರು ಮುಖ ನೋಡ್ತಾ ನಿಂತ್ಕೋಬೇಡ. ನನ್ನ ಮಗುಂಗೆ ಮತ್ತೆ ನಾನು ಹೊಸ ಸೊಸೆಗೆ ನೀನ್ ಕೆಟ್ಟ ಕಣ್ಣಾಗ್ಬಿಡುತ್ತ ಮೇಲೆ. ಆಮೇಲೆ ನಾನ್ ಕಷ್ಟಪಟ್ಟ ಆಮೇಲೆ ಇವರಿಬ್ರಿಗೂ ದೃಷ್ಟಿ ತೆಗಿಬೇಕು. ನಡ್ ನಡಿ, ಅದ್ ಯಾಕಂಗ್ ಗುರಾಯಿಸ್ಕೊಂಡ್ ನಿಂತ್ಕೊಂಡ್ ನೋಡ್ತಿದ್ಯಾ? ಆ ಕಡೆ ನಡಿ. ನಡೀರಿ ಬೀಗ್ರೆ, ನಾವ್ ಯಾಕೆ ಸ್ವೀಟ್ ಕಪಲ್ಗಳಿಗೆ ಡಿಸ್ಟರ್ಬ್ ಮಾಡ್ಬೇಕು? ನಡೀರಿ, ಆ ಕಡೆ ಹೋಗೋಣ, ಇವರಿಬ್ರು ಎಂಜಾಯ್ ಮಾಡ್ಲಿ.
ಛೆ, ನಾನು ಮತ್ತೆ ತಮಣಿ ಈ ತರ ಯಾವತ್ತೂ ಸೆಲೆಬ್ರೇಷನ್ ಮಾಡಿರ್ಲಿಲ್ಲ. ಈ ತರ ರೊಮ್ಯಾಂಟಿಕ್ ಡೇಟ್ ಕೂಡ ಹೋಗಿರ್ಲಿಲ್ಲ. ಎಲ್ಲ ಮಿಸ್ ಮಾಡ್ಕೊಳ್ತಾ ಇದೀನಿ ನಾನು. ಆಹಾಹಾಹಾ, ಮಲ್ಲಿ ಅಂತೆ ಮಲ್ಲಿ, ನನ್ ಗಂಡನ್ ಕಿತ್ಕೊಳ್ಳೋದಲ್ದಲೆ ಎಂತ ರೊಮ್ಯಾಂಟಿಕ್ ಮೂಮೆಂಟ್ನೆಲ್ಲ ನನ್ನಿಂದ ಕಿತ್ಕೊಬಿಟ್ಲು. ನಾನ್ ತಮಣಿಗೋಸ್ಕರ ಎಷ್ಟು ಚೆನ್ನಾಗಿರೋ ರೆಡ್ ಕಲರ್ ಬಟ್ಟೆ ಹಾಕೊಂಡು ಸ್ಟೈಲಿಶ್ ಆಗಿ ಬಂದ್ರೆ ಈ ತಮಣಿ ನನ್ ಕಡೆ ತಿರ್ಗೂ ನೋಡ್ತಿಲ್ಲ. ಆ ಡೆಕೋರೇಷನ್, ಆ ಕೇಕು, ಆ ಮಲ್ಲಿನೇ ನೋಡೋದಾಗಿದೆ. ಛೇ, ನನಗಂತೂ ಬೇಜಾರಾಗೋಯ್ತು. ಇಂಥ ನ್ಯೂ ಇಯರ್ ನನಗೆ ಯಾವತ್ತೂ ಬೇಡ. ನಾನಂತೂ ಆ ಕಡೆ ಎಲ್ಲಾದ್ರೂ ಮೂಲೆಗೆ ಹೋಗಿ ರೂಮಲ್ಲಿ ಮಲ್ಕೊಂತೀನಿ. ನಂಗೆ ನ್ಯೂ ಇಯರ್ ಬೇಡ, ಸೆಲೆಬ್ರೇಷನ್ ಬೇಡ.
ನಡೀರಿ ಬಿಗ್ರೆ, ನಾವು ಸೈಡಿಗೆ ಹೋಗೋಣ. <laughs> ಪಿಂಕಿ ಹೊಟ್ಟೆ ಕಿಚ್ಚು ತಾಳಕ್ಕಾಗ್ದಲೆ ಆ ಕಡೆ ಎಲ್ಲೋ ಹೋದ್ಲು. ಎಲ್ಲೋ ಮೂಲೆಯಲ್ಲಿ ಕುತ್ಕೊಂಡು ಅಳ್ತಿರ್ಬೇಕು, ಹಾಳು ಬಡ್ಕೊಂಡು ಹೋಗ್ಲಿ. ಆ ಎಂತ ಸೆಲೆಬ್ರೇಷನ್, ಎಂತ ಕೇಕ್ ಎಲ್ಲ ನೋಡಿ ಅವಳ ಹೊಟ್ಟೆಲ್ ಬೆಂಕಿ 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 ಹತ್ತುತ್ತಿರ್ಬೇಕು, ಹಂಗೆ ಆಗ್ಬೇಕು ಅವಳಿಗೆ. ನಡೀರಿ, ನಾವಿಬ್ರು ಹೋಗಿ ಆ ಕಡೆ ಸೈಡಲ್ಲಿ ನಿಂತ್ಕೊಂಡು ನೋಡೋಣ ಇವರಿಬ್ರು ಹೇಗ್ ಸೆಲೆಬ್ರೇಟ್ ಮಾಡ್ತಾರೆ ಅಂತ. ಅಯ್ಯೋ ನಿಮ್ಮ ಬೀಗ್ರೆ, ಛೀ, ಹಂಗೆಲ್ಲ ನೋಡಬಾರ್ದು, ಸುಮ್ಮನಿರಿ. ಪಾಪ ಅವರು ಸ್ವೀಟ್ ಕಪಲ್ಲು ಕೇಕ್ ಕಟ್ ಮಾಡ್ಕೊಂಡು ಒಬ್ರಿಗೊಬ್ರು ವಿಶ್ ಮಾಡ್ಕೊಂಡು ಪ್ರೀತಿಯಿಂದ ಆ, ಇದು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಕೊಳ್ಳಿ. ನಾವಂಗೆಲ್ಲ ಸೈಡಲ್ಲಿ ನಿಂತ್ಕೊಂಡು ನೋಡಬಾರ್ದು. ಬನ್ನಿ, ಆ ಕಡೆ ಇನ್ನೊಂದು ಕೇಕ್ ತರ್ಸಿಲ್ವಾ, ಅದನ್ನ ನಾವುಗಳು ಕಟ್ ಮಾಡ್ಕೊಂಡು ವಿಶ್ ಮಾಡ್ಕೊಂಡು ತಿನ್ಕೊಬಿಡೋಣ. ಅಯ್ಯೋ, ಇವ್ರುಗಳಿಗೆ ಪ್ರೈವೇಟ್ ಸ್ಪೇಸ್ ಕೊಡೋಣ, ಎಂಜಾಯ್ ಮಾಡ್ಲಿ ಇಬ್ರುವೇ. ತಮಣಿ ಹುಷಾರು ಕಣಪ್ಪ, ನನ್ನ ಮಗಳು ಮಲ್ಲಿಗೆ ಪ್ರೀತಿಯಿಂದ ವಿಶ್ ಮಾಡು, ಈ ವರ್ಷ ತುಂಬಾ ಚೆನ್ನಾಗಿರ್ಲಿ ಅಂತ. ಬೇಗ ಮದ್ವೆ ಆಗಿ ಇಬ್ರು ಒಟ್ಟಿಗೆ ಇರಿ ಆಯ್ತಾ? ಅವಳಂತೂ ನಿನ್ ಜೊತೆ ಇರಕ್ ತುಂಬಾ ಖುಷಿ ಪಡ್ತಾಳೆ. ಹೀಗೆ ಇಬ್ರು ಖುಷಿ ಖುಷಿಯಿಂದ ಇರಿ.
ಸರಿ ಅತ್ತೆ, ನಿಮ್ಗೆಲ್ಲರಿಗೂ happy new year in advance.
Enjoy ಮಾಡಿ, ಎಂಜಾಯ್ ಮಾಡಿ ನೀವಿಬ್ರು. ಇಲ್ಲೇ ಡಿ ಜೆ ಹಾಕೊಂಡು ಡ್ಯಾನ್ಸ್ ಗೀನ್ಸ್ ಎಲ್ಲ ಹಾಕೊಂಡು ಡ್ಯಾನ್ಸ್ ಗೀನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡಿ ಆಯ್ತಾ? ಸುಮ್ಮನೆ ಒಬ್ಬೊಬ್ರು ಮುಖ ನೋಡ್ಕೊಂಡು ನಿಂತ್ಕೋಬೇಡಿ. ಸ್ಪೀಕರ್ ಇದೆಯಲ್ಲ ಅಲ್ಲಿ ಹಾಡು ಹಾಕ್ಬಿಟ್ಟು ಇಬ್ರು ಕೈ ಕೈ ಇಟ್ಕೊಂಡು ರೊಮ್ಯಾಂಟಿಕ್ ಡ್ಯಾನ್ಸ್ ಮಾಡ್ಬೇಕಾಯ್ತಾ? ಮುಖ ಮುಖ ನೋಡ್ಕೊಂಡು ಕಾಲ ಕಳಿಯೋದಲ್ಲ, ಇಬ್ರು ಖುಷಿ ಖುಷಿಯಿಂದ ಇರಿ ಆಯ್ತಾ? ಹ್ಮ್ ಸರಿ ಅತ್ತೆ, ಆಯ್ತು. ನಿಮ್ಮೆಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಇವತ್ತು ನಾನು ಮತ್ತೆ ತಮಣಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದೀವಿ. ನೀವೆಲ್ಲ ಹೇಗೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯ್ತಾ? ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತಾ ಇರಿ. Bye bye, happy new year friends. ನಿಮ್ಮೆಲ್ಲರಿಗೂ ಈ ವರ್ಷ ತುಂಬಾ ಖುಷಿ ತರಲಿ, ಸಂತೋಷ ಇರಲಿ. Thank you.